Stalin ಅವರು Kamal Haasan ರಾಜ್ಯಸಭೆಗೆ ಕಳಿಸ್ತಿರುವಂತದ್ದು ಯಾಕೆ? ಅವರೇನಾದ್ರೂ ಟಿವಿಕೆ ಪಕ್ಷದ ದಳಪತಿ ವಿಜಯ್ ಅವರಿಗೆ ಎದುರಿದಾರ? ಸ್ಟಾಲಿನ್ ಅವರ ಪ್ಲಾನ್ ಬೇರೆ ಏನಾದರೂ ಇದೆಯಾ? ಎಲ್ಲರನ್ನ ಬಿಟ್ಟು Kamal Haasan ಅವರನ್ನ ರಾಜ್ಯಸಭೆಗೆ ಕಳಿಸ್ತಿರುವಂತಹ ಡಿಎಂಕೆಯ ಪ್ಲಾನ್ ಏನು? ಕಮಲ್ ಹಾಸನ್ ತಮಿಳುನಾಡಿಗೆ ಬೇಕಾಗಿರುವಂತಹ ದ್ರಾವಿಡ ಪಾಲಿಟಿಕ್ಸ್ ಬಗ್ಗೆ ಮಾತಾಡ್ತಾರೆ, ಪೆರಿಯಾರ್ ಅವರ ಬಗ್ಗೆ ಮಾತಾಡ್ತಾರೆ ಅನ್ನುವ ಕಾರಣಕ್ಕೋಸ್ಕರನ ರಾಷ್ಟ್ರ ಮಟ್ಟದಲ್ಲಿ ಡಿಎಂಕೆಗೆ ಕಮಲ್ ಹಾಸನ್ ಹೊಸ ರೀತಿಯ ಹೊಳಪು ತಂದುಕೊಡಬಹುದು ಅನ್ನುವಂತಹ ಚಿಂತನೆ ಏನಾದರೂ ಸ್ಟಾಲಿನ್ ಅವರಿಗೆ ಇದೆಯಾ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಪ್ರಖ್ಯಾತ ನಟ ಕಮಲ್ ಹಾಸನ್ ಅವರ ಮಕ್ಕಳ ನಿಧಿ ಮೈಯಂ ಪಕ್ಷದ ಒಬ್ಬನೇ ಒಬ್ಬ ಶಾಸಕ ಇಲ್ಲ, ಒಬ್ಬನೇ ಒಬ್ಬ ಲೋಕಸಭಾ ಸದಸ್ಯ ಇಲ್ಲ, ಅಥವಾ ರಾಜಕೀಯವಾಗಿ ಆ ಪಕ್ಷದ ಪ್ರಭಾವ ಏನೇನು ಇಲ್ಲ. ಆದರೂ ಕೂಡ ತಮಿಳುನಾಡಿನ ಮುಖ್ಯಮಂತ್ರಿ ಹಾಗೂ ಡಿಎಂಕೆಯ ನಾಯಕ MK Stalin ಅವರು ಯಾವ ಕಾರಣಕ್ಕೋಸ್ಕರ ಕಮಲ್ ಹಾಸನ್ ಅವರನ್ನ ರಾಜ್ಯಸಭೆಗೆ ಕಳಿಸ್ತಿದ್ದಾರೆ? ಏನಾದರೂ ದಳಪತಿ ವಿಜಯ್ ಅವರ TVK ಪಕ್ಷಕ್ಕೆ ಹೆದರಿದ್ದಾರಾ ಸ್ಟಾಲಿನ್? ಅದೇ ಕಾರಣಕ್ಕೋಸ್ಕರ ಅದನ್ನ ಕಾಂಪನ್ಸೇಟ್ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ಕಮಲ್ ಹಾಸನ್ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಆ ಪಕ್ಷದ ಜೊತೆಗೆ ಹೊಂದಾಣಿಕೆಯನ್ನ ಮಾಡಿಕೊಂಡು ಅವರನ್ನ ರಾಜ್ಯಸಭೆಗೆ ಕಳಿಸ್ತಿದ್ದಾರಾ? ಅಥವಾ ಸ್ಟಾಲಿನ್ ಅವರ ಪ್ಲಾನು ಬೇರೆ ಏನಾದರೂ ಇದೆಯಾ ಅನ್ನುವಂಥದ್ದನ್ನ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ವಿಡಿಯೋವನ್ನು ಮುಂದುವರಿಸ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸದ್ಯಕ್ಕೆ ತಮಿಳುನಾಡಿನಲ್ಲಿ ಅತ್ಯಂತ ಪ್ರಭಾವಿ ವ್ಯಕ್ತಿ ಅಂತಂದರೆ ಅದು ತಮಿಳುನಾಡಿನ ಮುಖ್ಯಮಂತ್ರಿ ಮತ್ತು DMKಯ ನಾಯಕ MK Stalin ಅವರು. ಅವರು ಮೊನ್ನೆ ಮೊನ್ನೆ ತಮ್ಮ ಪಕ್ಷದ ರಾಜ್ಯಸಭಾ ಅಭ್ಯರ್ಥಿಗಳ ಹೆಸರನ್ನು ಪ್ರಕಟಿಸಿದ್ದಾರೆ. ಅದರಲ್ಲಿ ಕಮಲ್ ಹಾಸನ್ ಅವರ ಹೆಸರು ಕೂಡ ಇದೆ. ಇದು ಬಹಳ ಆಶ್ಚರ್ಯವನ್ನ ಉಂಟು ಮಾಡಿದೆ. ಯಾವ ಕಾರಣಕ್ಕೋಸ್ಕರ ಕಮಲ್ ಹಾಸನ್ ಅವರನ್ನ ರಾಜ್ಯಸಭೆಗೆ ಕಳಿಸಲಾಗ್ತಿದೆ ಅನ್ನುವಂತಹ ದೃಷ್ಟಿಯಲ್ಲಿ. ಒಂದು, ಕಮಲ್ ಹಾಸನ್ ಅವರ ಮಕ್ಕಳ ನಿಧಿ ಮೈಯಂ ಜೊತೆಗೆ DMK ಮೈತ್ರಿ ಮಾಡಿಕೊಂಡಿದೆ ನಿಜ. ಆದರೆ ಮಕ್ಕಳ ನಿಧಿ ಮೈಯಂ ಪಕ್ಷದ ಒಬ್ಬನೇ ಒಬ್ಬ ಶಾಸಕ ಇಲ್ಲ, ಅಥವಾ ಲೋಕಸಭಾ ಸದಸ್ಯ ಇಲ್ಲ, ಇನ್ನೊಬ್ಬ ಜನಪ್ರತಿನಿಧಿ ಇಲ್ಲ, ಏನೇನು ಪ್ರಭಾವನೆ ಇಲ್ಲ ಆ ಪಕ್ಷದ್ದು. ಅಂಥದ್ರಲ್ಲಿ ಕಮಲ್ ಹಾಸನ್ ಅವರನ್ನ ಯಾಕೆ ರಾಜ್ಯಸಭೆಗೆ ಕಳಿಸಿದ್ದಾರೆ, ಅದರಿಂದ ಲಾಭ ಏನಾಗತ್ತೆ DMKಗೆ ಅನ್ನುವಂಥ ಚರ್ಚೆಗಳು ಈಗ ತಮಿಳುನಾಡು ಪಾಲಿಟಿಕ್ಸ್ ಅಲ್ಲಿ ಮತ್ತು ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಕೇಳ್ಬರ್ತಿದೆ. ಬಹುಶಃ ಇದಕ್ಕೆ MK Stalin ಅವರು ಬೇರೆ ರೀತಿಯ ಲೆಕ್ಕಾಚಾರವನ್ನ ಮಾಡಿರ್ಬೋದು. ಅದೇನಪ್ಪ ಅಂತಂದ್ರೆ, ಮುಂದಿನ ವರ್ಷ ನಡೆಯುವಂತಹ ತಮಿಳುನಾಡಿನ ವಿಧಾನಸಭಾ ಚುನಾವಣೆ. ತಮಿಳುನಾಡಿನ ವಿಧಾನಸಭಾ ಚುನಾವಣೆ ಲೆಕ್ಕ ಇಟ್ಕೊಂಡೇ ಕಮಲ್ ಹಾಸನ್ ಅವರನ್ನ ರಾಜ್ಯಸಭೆಗೆ ಕಳಿಸಿರ್ಬೋದು. ತಮಿಳುನಾಡಲ್ಲಿ ಈಗ ಒಂದ್ ಕಡೆ AIADMK ಮತ್ತು BJP ಮೈತ್ರಿ ಮಾಡ್ಕೊಂಡಿದ್ದಾವೆ. ಈ ಮೈತ್ರಿಕೂಟ ಬಹಳ ಪ್ರಬಲವಾಗಿದೆ ಅಂತ ಏನಲ್ಲ, ಆದರೆ DMKಗೆ ಇನ್ನೊಂದು ತಲೆಬಿಸಿ ಇದೆ. ಅದೇನಪ್ಪಾ ಅಂತಂದ್ರೆ, ಇನ್ನೊಬ್ಬ ಪ್ರಖ್ಯಾತ ನಟ, ದಳಪತಿ ಅಂತಾನೆ ಪ್ರಖ್ಯಾತ ಆಗಿರುವಂತಹ ವಿಜಯ್ ಅವರ TVK ಪಕ್ಷ ಏನಾದರೂ DMKಗೆ ತೊಂದರೆ ಕೊಡ್ಬೋದು, ಅಡ್ಡಿಪಡಿಸ್ಬೋದು, ಅದರ ಗೆಲುವಿನ ಓಟಕ್ಕೆ ಅಡ್ಡಿ ಆಗ್ಬೋದು ಎನ್ನುವಂತಹ ಆತಂಕ MK Stalin ಅವರನ್ನ ಕಾಡ್ತಿರ್ಬೋದು. ಯಾಕೆ ಅಂತಂದ್ರೆ, ಈಗ ವಿಜಯ್ ಅವರ ನೀವು ಮಾತುಗಳನ್ನ ಕೇಳಿದ್ರೆ ಸಂಪೂರ್ಣವಾಗಿ ತಮಿಳುನಾಡಿಗೆ ಬೇಕಿರುವಂತ ಈ ದ್ರಾವಿಡ ಪಾಲಿಟಿಕ್ಸ್ ಏನಿದೆ ಅದರ ಬಗ್ಗೆ ಮಾತಾಡ್ತಿರ್ತಾರೆ, ತಮಿಳು ಅಸ್ಮಿತೆ ಬಗ್ಗೆ ಮಾತಾಡ್ತಿರ್ತಾರೆ, ತಮಿಳಿನ ಸ್ವಾಯತ್ತತೆ ಬಗ್ಗೆ ಮಾತಾಡ್ತಿರ್ತಾರೆ. ಸೊ ಈ ಥರದೆಲ್ಲವನ್ನ ಮಾತಾಡೋದ್ರಿಂದ ಅವರು ಈಗ DMKಯ ಮತಗಳನ್ನ ಕಸಿಬಹುದು ಅನ್ನುವಂಥ ಆತಂಕ ಇರಬಹುದು. ಯಾಕೆಂದ್ರೆ AIADMK BJP ಒಂದಾಗಿರೋದ್ರಿಂದ ಅದು ಒಂಥರ ರೈಟ್ ವಿಂಗ್ ಅಂತನೋ ಅಥವಾ ಕೇಂದ್ರ ಸರ್ಕಾರಕ್ಕೆ ಹೆಚ್ಚು ಒಲವೊಂದಿರುವಂತಹ ಪಕ್ಷ ಅಂತನೋ ಮೈತ್ರಿಕೂಟ ಅಂತನೋ ಅದು ಬಿಂಬಿತ ಆಗ್ಬಿಟ್ಟಿದೆ. ಉಳಿದಂತೆ ತಮಿಳುನಾಡಿನ ವಿಷಯಕ್ಕೆ ಬಂದ್ರೆ ಅಲ್ಲಿ ಈ ದ್ರಾವಿಡ ಪಾಲಿಟಿಕ್ಸೇ ಬಹಳ ಪ್ರಧಾನವಾಗಿ ಕೆಲಸ ಮಾಡುವಂತಹ ತಮಿಳುನಾಡಿನಲ್ಲಿ ಈಗ DMKಗೆ ಸ್ಟಾಲಿನ್ ಅವ್ರಿಗೆ ಬಹುಶಃ ದಳಪತಿ ವಿಜಯ್ ಅವರು ಸ್ವಲ್ಪ ಭಯವನ್ನ ಹುಟ್ಟಿಸಿರ್ಬೋದು ಅಂತ ಅನ್ಸುತ್ತೆ. ಅದೇ ಕಾರಣಕ್ಕೋಸ್ಕರವೇ ಸ್ಟಾಲಿನ್ ಅವರು Kamal Haasan ಅವರನ್ನ ರಾಜ್ಯಸಭೆಗೆ ಕಳಿಸ್ತಿರ್ಬೋದು ಅನ್ನುವಂಥ ಲೆಕ್ಕಾಚಾರಗಳು ಕೇಳ್ಬರ್ತಿದ್ದಾವೆ. ಆ ರೀತಿಯ ಮಾಹಿತಿಗಳು, ಮಾತುಕತೆಗಳು ತಮಿಳುನಾಡು ಮೂಲಗಳಿಂದ ತಿಳಿದು ಬರ್ತಿದ್ದಾವೆ. ಅಂದ್ರೆ ದಳಪತಿ ವಿಜಯ್ ಅವರ TVK ಪಕ್ಷ ಬಹಳ ದೊಡ್ಡ ಪ್ರಮಾಣದಲ್ಲಿ ವೋಟ್ ತಗೊಂಡ್ಬಿಡುತ್ತೆ ಅಥವಾ ಅಲ್ಲಿ ಏನೋ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಶಾಸಕರು ಗೆದ್ದು ಬಿಡ್ತಾರೆ ಅಂತ ಅಲ್ಲ. ಆದ್ರೆ ಅದು ತೆಗೆದುಕೊಳ್ಳುವಂತಹ ಮತಗಳ ಪ್ರಮಾಣ ಏನಾದರೂ DMKಗೆ ಹೊಡೆತ ಕೊಟ್ಟು DMKಗೆ ಮ್ಯಾಜಿಕ್ ನಂಬರ್ ಮುಟ್ಲಿಕ್ಕೆ ಸಾಧ್ಯ ಆಗದೇ ಇರ್ಬೋದು ಎನ್ನುವಂಥ ಆತಂಕ ಇದೆ. ಯಾಕಂದ್ರೆ ಸ್ವಲ್ಪ ಮಟ್ಟಿಗೆ ಅಂದ್ರೆ ಅವರು ಗೆಲ್ಲಿಕ್ಕಾಗದೇ ಇರ್ಬೋದು TVK, ಆದ್ರೆ DMKಯನ್ನ ಸೋಲಿಸಬಹುದು ಅನ್ನುವಂಥ ಆತಂಕ ಸ್ಟಾಲಿನ್ ಅವ್ರಿಗಿದೆ, DMKಗಿದೆ ಅಂತ ತಮಿಳುನಾಡಿನ ಮಾಹಿತಿ. ಇದು ಒಂದು Kamal Haasan ಅವರನ್ನ ರಾಜ್ಯಸಭೆಗೆ ಕಳಿಸ್ಲಿಕ್ಕೆ ಸ್ಟಾಲಿನ್ ಅವ್ರಿಗಿರುವಂತಹ ಪ್ರಮುಖ ಕಾರಣ ಅಂತ ಕೇಳ್ಬರ್ತಿರುವಂಥದ್ದು. ಇದಲ್ಲದೆ Kamal Haasan ಅವರ ಮಾತುಗಳನ್ನ ಕೇಳಿದ್ರೆ ಮೊನ್ಮೊನ್ನೆ ಅವರು ಕನ್ನಡ ವಿರೋಧಿ ಮಾತನಾಡಿದರೆ, ಅಂದ್ರೆ ಕನ್ನಡ ಹುಟ್ಟಿದ್ದು ತಮಿಳಿನಿಂದ ಅಂತ, ಅಂದ್ರೆ ತಮಿಳನ್ನ ಪ್ರೈಸ್ ಮಾಡುವ ನಿಟ್ಟಿನಲ್ಲಿ Kamal Haasan ಮಾತಾಡಿದ್ದಾರೆ. ಅವ್ರು ಯಾವಾಗಲೂ ಒಂದು ತಮಿಳುನಾಡಿನಲ್ಲಿ ತಮಿಳಿಗರು ಸ್ವಲ್ಪ ಅವರ ಭಾಷೆಯ ಬಗ್ಗೆ ಅಂಧಾಭಿಮಾನಿಗಳು. ಭಾಷೆ ಮಾತ್ರ ಅಲ್ಲ, ಅವರು ನೆಲ ಜಲ ಬದುಕಿನ ವಿಷಯದಲ್ಲಿ ಎಲ್ಲದರಲ್ಲೂ ಕೂಡ ಅವರು ಅಂಧಾಭಿಮಾನಿಗಳು. ಜೊತೆಗೆ ಸ್ವಲ್ಪ ಸಿನಿ ಪ್ರೇಮಿಗಳು. ಈಗಲೂ ಕೂಡ ತಮಿಳುನಾಡಿನಲ್ಲಿ ಸಿನಿಮಾ ನಟರಿಗೆ ಒಂದು ಸ್ವಲ್ಪ ಮಾರ್ಕೆಟ್ ಇದೆ. ಅಂದರೆ ಸಿನಿಮಾ ನಟರು ರಾಜಕಾರಣಕ್ಕೆ ಬಂದರೆ ಆ ದೃಷ್ಟಿಯಿಂದಲೂ ಸ್ಟಾಲಿನ್ ಅವರು ದಳಪತಿ ವಿಜಯ್ ಅವರನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ.
ಅದಕ್ಕೆ ಪರ್ಯಾಯವಾಗಿ Kamal Haasan ಅವರನ್ನು ನಾವು ಮುಂದೆ ಮಾಡಬಹುದು ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿರ್ಬೋದು. ಇದಲ್ಲದೆ ನಾನು ಆ ದ್ರಾವಿಡ ಪಾಲಿಟಿಕ್ಸ್ ವಿಷಯಕ್ಕೆ ಬಂದರೆ, ತಮಿಳಿನ ಭಾಷೆಯ ವಿಷಯಕ್ಕೆ ಬಂದರೆ, ತಮಿಳು ಅಸ್ಮಿತೆಯ ವಿಷಯಕ್ಕೆ ಬಂದರೆ, ಅಲ್ಲಿ ಯಾವಾಗಲೂ ಕೂಡ Kamal Haasan ಅವರು ತಮಿಳು ಅಸ್ಮಿತೆಯ ಬಗ್ಗೆ, ದ್ರಾವಿಡ ರಾಜಕಾರಣದ ಬಗ್ಗೆ, ಪೆರಿಯಾರ್ ರಾಮಸ್ವಾಮಿ ಅಯ್ಯಂಗಾರ್ ಅವರ ಚಿಂತನೆಗಳ ಬಗ್ಗೆ, ಅಂತರ್ಜಾತಿ ವಿವಾಹಗಳ ಬಗ್ಗೆ, ಈ ಸಾಮಾಜಿಕ ನ್ಯಾಯದ ಬಗ್ಗೆ ಈ ರೀತಿ ಮಾತನಾಡ್ತಿರ್ತಾರೆ. ನಾವು ಅದನ್ನು ಬಹಳ ಸಲ ಗಮನಿಸಿದ್ದೀವಿ. ಇದಕ್ಕೆ ಅದರದ್ದೇ ಆದೊಂದು ವೋಟ್ ಬ್ಯಾಂಕ್ ಇದೆಯಲ್ಲ, ಅದನ್ನು ಕ್ಯಾಪ್ಚರ್ ಮಾಡಬೇಕು. ಇವರು DMK ಪವರಲ್ಲಿದೆ, ಅವ್ರದ್ದೇ ಆದಂಥ ದ್ರಾವಿಡ ಪಾಲಿಟಿಕ್ಸ್ ಅವರು ಮಾಡ್ತಿದ್ದಾರೆ. ಬಟ್ ಅದಕ್ಕೆ ಹೊರತುಪಡಿಸಿ ಈಗ ದಳಪತಿ ವಿಜಯ್ ಅವರು ಯಾವ್ಯಾವ ಮತಗಳನ್ನು ಕಟ್ ಮಾಡ್ಬೋದು, ಎಷ್ಟು ಪ್ರಮಾಣದಲ್ಲಿ ಕಟ್ ಮಾಡ್ಬೋದು, ಮತ್ತು ಈ ದ್ರಾವಿಡ ಪಾಲಿಟಿಕ್ಸ್ ಕಾರಣಕ್ಕೋಸ್ಕರ ಯಾವ್ಯಾವ ಮತಗಳು ದೂರ ಸರಿಬೋದು, ಅವೆಲ್ಲವನ್ನ ಮತ್ತೆ ಗಳಿಸುವಂಥ ಪ್ರಯತ್ನ ಮಾಡಲಿಕ್ಕೆ ರಾಜ್ಯಸಭೆಗೆ Kamal Haasan ಅವರನ್ನು ಕಳಿಸ್ತಿರ್ಬೋದು ಅಂತೇಳಿ ಹೇಳಲಾಗ್ತಿದೆ. ಎರಡು ಪ್ರಮುಖ ಕಾರಣಗಳು, ಒಂದು ದಳಪತಿ ವಿಜಯ್ ಅವರ ಕಾರಣಕ್ಕೆ, ಇನ್ನೊಂದು ದ್ರಾವಿಡ ಪಾಲಿಟಿಕ್ಸ್ ಕಾರಣಕ್ಕೆ, ಮತ್ತು Kamal Haasan ಅವರು ಮಾತನಾಡುವಂತಹ ವಿಚಾರಗಳು, ಭಾಷಣಗಳು, ವೈಚಾರಿಕ ಚಿಂತನೆಗಳು, ಅವುಗಳ ಕಾರಣಕ್ಕೆ ಅವರನ್ನು ರಾಜ್ಯಸಭೆಗೆ ಕಳಿಸ್ತಿರ್ಬೋದು ಅಂತ ಹೇಳಲಾಗ್ತಿದೆ. ಇದಕ್ಕೆ ಹೊರತುಪಡಿಸಿದಂತೆ ರಾಷ್ಟ್ರ ಮಟ್ಟದಲ್ಲಿ, ಅಂದರೆ ಅವ್ರು ರಾಜ್ಯಸಭೆಗೆ ಹೋಗಿ ರಾಜ್ಯಸಭೆಯಲ್ಲಿ ತಮಿಳುನಾಡಿನ ಬಗ್ಗೆ, ಒನ್ಸ್ ಅಗೇನ್ ತಮಿಳು ಭಾಷೆಯ ಬಗ್ಗೆ, ತಮಿಳುನಾಡಿನ ಹಿತಾಸಕ್ತಿಗಳ ಬಗ್ಗೆ ಅವರು ಮಾತನಾಡಬೇಕು. ಆಬ್ವಿಯಸ್ಲಿ ಅವ್ರಿಗೊಂದು ಮೀಡಿಯಾ ಸ್ಪೇಸ್ ಜಾಸ್ತಿ ಇರುತ್ತೆ Kamal Haasan ಅವ್ರಿಗೆ. ಅವ್ರು ಮಾತನಾಡಿದ್ರೆ ಅದಕ್ಕೊಂದು ಹೆಚ್ಚು ಪ್ರಚಾರ ಸಿಗುತ್ತೆ, ಮಾಧ್ಯಮಗಳು ಹೆಚ್ಚು ಗಂಭೀರವಾಗಿ ಪರಿಗಣಿಸ್ತವೆ, ಅದರಿಂದಾಗಿ ಸರ್ಕಾರದ ಮೇಲೆ ಒತ್ತಡ ಹೇರಕ್ಕಾಗುತ್ತೆ, ಸರ್ಕಾರದ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ Kamal Haasan ಅವರನ್ನು ಎಲ್ಲ ಬಳಸ್ಕೊಳ್ಬೋದು ಅನ್ನೋ ನಿಟ್ಟಿನಲ್ಲಿ ಬೇರೆಲ್ಲರಿಗಿಂತ ಅವರು ಸೂಕ್ತವಾದ ಅಭ್ಯರ್ಥಿ ರಾಜ್ಯಸಭೆಗೆ ಅಂತೇಳಿ ಸ್ಟಾಲಿನ್ Kamal Haasan ಅವರನ್ನು ಕಳಿಸ್ತಿದ್ದಾರೆ ಅಂತೇಳಿ ಹೇಳಲಾಗ್ತಿದೆ. ಇನ್ನೊಂದೇ ಒಂದು ನಿಮಿಷ, ಏನಂತಂದ್ರೆ ಒಟ್ಟು 4 ಅಭ್ಯರ್ಥಿಗಳನ್ನ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಪ್ರಕಟಿಸಿದ್ದಾರೆ ರಾಜ್ಯಸಭೆಗೆ. ಅವರಿಗೆ ಸಂಖ್ಯಾಬಲದ ಪ್ರಕಾರ ಅವ್ರಿಗೆ 4 ಸ್ಥಾನ ಸಿಗುತ್ತೆ. ಅದರಲ್ಲಿ ಒಬ್ಬರು ವಕೀಲರು, ಒಬ್ಬರು ಬಂಡಾಯ ಕವಿಯತ್ರಿ, ಇನ್ನೊಬ್ಬರು ಪಕ್ಷದ ಹಿರಿಯ ನಾಯಕರು. ಅಂದರೆ ಪಕ್ಷ ಮತ್ತು ಈ ಥರದ ಬೇರೆ ಬೇರೆ ವರ್ಗದ ಜನರನ್ನ ಗುರುತಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇವ್ರು 3 ಜನ ಪ್ಲಸ್ Kamal Haasan ಇವರೆಲ್ಲರನ್ನ ಗುರುತಿಸಿ ಅವರು ಕೊಟ್ಟಿದ್ದಾರೆ. ಅಂದರೆ ಒಟ್ಟಿನಲ್ಲಿ ಮುಂದಿನ ವರ್ಷ ನಡೆಯುವಂತಹ ವಿಧಾನಸಭಾ ಚುನಾವಣೆಗೆ ಸ್ಟಾಲಿನ್ ಅವರು ಈ ರಾಜ್ಯಸಭಾ ಚುನಾವಣಾ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋ ವಿಷಯದಲ್ಲೂ ಕೂಡ ಬಹಳ ಎಚ್ಚರದಿಂದ ಅಳೆದು ತೂಗಿ ಹೆಜ್ಜೆಯನ್ನ ಇಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳು ತಮಿಳುನಾಡಿನಿಂದ ಸಿಗ್ತಿದ್ದಾವೆ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you.